rhinoceros beetle ಇದೊಂದು ರೀತಿ ನಮ್ಮ ತೆಂಗು ಬೆಳೆಗಾರರಿಗೆ ಶತ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಸುಳಿ ಅಂದರೆ ಈ ಗರಿ ಬರೋದಕ್ಕೆ ಏನಿರುತ್ತಲ್ಲ ಬಡ್, ಅದನ್ನು ಒಳಗಡೆ ಹೋಗಿ ಟಿಶ್ಯೂ ಇದ್ದಾಗಲೇ ತಿಂತಾ ಬರುತ್ತೆ. ಇದರಿಂದ ಇಳುವರಿ ಕಮ್ಮಿ ಆಗುತ್ತೆ. ಇದನ್ನು ಕಡಿಮೆ ಮಾಡಬೇಕು ಅಂತಲೇ ನಾನು ಕೃಷಿ ಮೇಳದಿಂದ ಒಂದು ಟ್ರ್ಯಾಪರ್ ತೊಗೊಬಂದಿದ್ದೆ. ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಏನಿಲ್ಲ, ಸಿಂಪಲ್ ವೇ. ಇದು ಒಳಗಡೆ ಒಂದು ಟ್ಯೂಬ್ ಶೇಪ್ ಇರುತ್ತೆ, ಅದನ್ನು ಕ್ಯಾಪಿಗೆ ಹಾಕಬೇಕು. ಆ್ಯಕ್ಚುಲಿ ಅವರು ಫೋರ್ ಮಂತ್ಸ್ವರೆಗೂ ಇದ್ರ ಎಫೆಕ್ಟ್ ಇರುತ್ತೆ, ಆ ಸ್ಮೆಲ್ಲಿಗೆ ಬೀಟಲ್ಲಿ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು ಎಷ್ಟು ದಿನ ಬರುತ್ತೆ ಅಂತ. ಈ ವೈಟ್ಸ್ ಎಲ್ಲ ಏನು ಕಾಣ್ತಿದೆಯಲ್ಲ, ಇದು ಲಾಕರ್. ಜಸ್ಟ್ ಲಾಸ್ಟಿಗೆ ನಾವು ಕ್ಯಾಪ್ನ ಕ್ಲೋಸ್ ಮಾಡಿದ ಮೇಲೆ ಎರಡು ಹೋಲ್ ಕೊಟ್ಟಿರ್ತಾರೆ, ಅಲ್ಲಿ ಲಾಕ್ ಥರ ಹಾಕಬೇಕು ಅಷ್ಟೇ. ಇದರೊಳಗಡೆ ಒಂದು ಸೆವೆಂಟಿ ಟು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ನೀರನ್ನ ಫಿಲ್ ಮಾಡ್ಕೋಬೇಕು. ಬರೀ ನೀರು, ಬೇರೆ ಏನಿಲ್ಲ. ಈ ಟ್ಯೂಬ್ ಇರುತ್ತಲ್ಲ, ಇದನ್ನು ಆ ಕ್ಯಾಪ್ ಮೇಲ್ಗಡೆ ಒಂದು ಚಿಕ್ಕ ಹೋಲ್ ಕೊಟ್ಟಿದ್ದಾರೆ, ಅಲ್ಲಿ ಫಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಫಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಲಾಕ್ ಮಾಡೋದು. ನಾನು ನೋಡಿ ಮುಕ್ಕಾಲಷ್ಟು ನೀರು ತೊಗೊಂಡಿದ್ದೀನಿ. ಅದು ನೀರೊಳಗಡೆದನ್ನ ಜಸ್ಟ್ ಕ್ಯಾಪ್ ಕ್ಲೋಸ್ ಮಾಡಿ ಹಾಕೋದು. ಇದು ಬೀಟಲ್ಲಿ ಹೇಗೆ ಬರುತ್ತಪ್ಪ ಅಂದರೆ, ಅಲ್ಲಿ ಸೈಡಲ್ಲಿ ಹೋಲ್ ಕೊಟ್ಟಿದ್ದಾರೆ ನೋಡ್ಬೋದು ನೀವು. ಆ ಹೋಲಿಂದ ಅದು ಸ್ಮೆಲ್ಲಿಗೆ ಅಟ್ರ್ಯಾಕ್ಟ್ ಆಗಿ ಹೋಲಿಂದ ಒಳಗಡೆ ಹೋಗಿ ನೀರಲ್ಲಿ ಬಿದ್ದಿರುತ್ತೆ. ಜಸ್ಟ್ ನೀವು ಲಾಕ್ ಮಾಡಿ ಆ ಇನ್ನೊಂದೆರಡು ಹೋಲ್ ಇರುತ್ತಲ್ಲ, ಅಲ್ಲಿಂದ ಏನಾದ್ರು ದಾರ ಏನಾದರೂ ಕಟ್ಕೊಂಡು ನೀವು ತೋಟಕ್ಕೆ ಕಟ್ಟಿ ಫಿಕ್ಸ್ ಮಾಡೋದು. ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ಕೋಬೇಕು. ಆವಾಗೇನೋ ಟ್ರ್ಯಾಪಲ್ಲಿ ಹುಳ ಬಿದ್ದಿರಲ್ಲ ಅಂತ ತೆಗೆದು ಸಾಯಿಸ್ಬಿಡಿ. ನಂದು.